ಬರಲೇಬೇಕು, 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 ಬರಲೇಬೇಕು. ನಮ್ಮ ಮನವಿಯನ್ನು ಪುರಸ್ಕರಿಸಲು ಪುರಸ್ಕರಿಸದೆ ವಿಳಂಬ ಮಾಡುತ್ತಿರ್ತಕ್ಕಂಥ ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ, ಕೆಜಿಎಫ್ ತಾಲೂಕು ದಂಡಾಧಿಕಾರಿಗಳಿಗೆ ನಮ್ಮ ಮನವಿಯನ್ನು ಪುರಸ್ಕರಿಸದೆ ವಿಳಂಬ ಮಾಡಿ ನುಸುಳಿ ಹೋಗಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳಿಗೆ ಬರಲೇಬೇಕು, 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 ಬರಲೇಬೇಕು. ಬರದೇ ಇದ್ದರೆ ಬರದೇ ಇದ್ದರೆ ಬರದೇ ಇದ್ದರೆ ಬರದೇ ಇದ್ದರೆ ಬರಲೇಬೇಕು, ಬರಲೇಬೇಕು. ಕಬಳಿಸಲು ಪ್ರಯತ್ನಿಸುತ್ತಿರುವ ಶ್ರೀರಾಮರೆಡ್ಡಿ ಮತ್ತು ಸುಬ್ರಹ್ಮಣ್ಯ ರೆಡ್ಡಿ ಅವರಿಗೆ ಸತ್ತರಪ್ಪ ಸತ್ತರು, ಸತ್ತರಪ್ಪ ಸತ್ತರು, ಸತ್ತರಪ್ಪ ಸತ್ತರು, ಸತ್ತರಪ್ಪ ಸತ್ತರು. ಚಿಕ್ಕ ಕಂಬಳಿ ಶ್ರೀರಾಮರೆಡ್ಡಿ ಮತ್ತು ಸುಬ್ರಹ್ಮಣ್ಯ ರೆಡ್ಡಿ ಅವರಿಗೆ, ಈ ಸುಬ್ರಹ್ಮಣ್ಯ ರೆಡ್ಡಿ ಅವರಿಗೆ, ಚಿಕ್ಕ ಕಂಬಳಿ ಶ್ರೀರಾಮರೆಡ್ಡಿ ಮತ್ತು ಸುಬ್ರಹ್ಮಣ್ಯ ರೆಡ್ಡಿ ಅವರಿಗೆ, ನಂದ ದಲಿತ ಮಹಿಳಾ ರಾಜಮನವರಿಗೆ, ನಂದ ದಲಿತ ಮಹಿಳಾ ರಾಜಮನವರಿಗೆ, ಸರ್ವೆ ನಂಬರ್ ಐವತ್ತೆರಡು ಸಭ ಆರರ ಜಮೀನನ್ನು ಕಬಳಿಸಲು ಪ್ರಯತ್ನಿಸುತ್ತಿರುವ ಶ್ರೀರಾಮರೆಡ್ಡಿ, ಸುಬ್ರಹ್ಮಣ್ಯ ರೆಡ್ಡಿ ಮತ್ತು ಅವರ ಮಕ್ಕಳಿಗೆ, ಧನಪಾಲ ರೆಡ್ಡಿಗೆ, ವಿನಯ್ಗೆ, ಮಹೇಶ್ ಕುಮಾರ್ಗೆ. ಈ ದಿನ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಈ ಒಂದು ಮಹಿಳಾ ಹೋರಾಟವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಅದಕ್ಕಿಂತ ಮೊದಲಿಗೆ ನನ್ನ ಹೋರಾಟದ ಹಾದಿ, ನನ್ನ ಹೋರಾಟದ ಬೆಳಕಾಗಿರ್ತಕ್ಕಂಥ ಬೆಳಕಾಗಿದ್ದಂಥ ನನ್ನ ದಿವಂಗತ ನನ್ನ ಪರಮ ಪೂಜ್ಯ ಗುರುಗಳಾದಂಥ ನನ್ನ ಜಿಗಣಿ ಶಂಕರಣ್ಣ ಪಾದ ಕಮಲಗಳಿಗೆ ನಾ ಈ ಸಂದರ್ಭದಲ್ಲಿ ಕೋಟಿ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ನನ್ನ ಹೋರಾಟದ ಬೆಳಕಿಗೆ ಅದೊಂದು ಕಿರಣವೆಂದೇ ನಾನು ಭಾವಿಸ್ತಾ ಇದ್ದೇನೆ. ಅದಕ್ಕೆ ಅವರಿಗೆ ಮತ್ತೊಂದು ಬಾರಿ ನಾನು ನನ್ನ ಗುರುಗಳಾದಂತಹ ದಿವಂಗತ ಜಿಗಣಿ ಶಂಕರಣ್ಣವರ ಪಾದ ಕಮಲಗಳಿಗೆ ಈ ಸಂದರ್ಭದಲ್ಲಿ ನಾನು ಮತ್ತೊಂದು ಬಾರಿ ನಮ್ಮ ಈ ಒಂದು ಎಲ್ಲ ಹೋರಾಟಗಾರರ ಮುಖೇನ ಒಂದು ಅಭೂತವಾದಂಥ ಭೀಮ ನಮನಗಳನ್ನು ನಾವು ಸಲ್ಲಿಸ್ತಾ, ಈ ದಿನ ನಾವು ಸ್ವಾತಂತ್ರ್ಯ ಇತಿಹಾಸದ ಎಪ್ಪತ್ತೊಂಬತ್ತನೇ ವರ್ಷದ ಕಾಲಮಾನಕ್ಕೆ ಪಾದಾರ್ಪಣೆ ಮಾಡಿದ್ರು ಕೂಡ ಇವತ್ತಿನ ದಿವಸ ನಾನು ಆಗಲೇ ಹೇಳಿದೆ, ನಾವು ದಲಿತರು ತಲೆಗಳು ಕತ್ತರಿಸ್ಕೊಂಡಿದ್ದೀವಿ, ಅವ್ರು ಕತ್ತರಿಸಿದ್ದಾರೆ, ನಾವು ಕತ್ತರಿಸ್ಕೊಂಡಿದ್ದೀವಿ, ಕೈಗಳು ಕತ್ತರಿಸಿದ್ದಾರೆ, ಕತ್ತರಿಸ್ಕೊಂಡಿದ್ದೀವಿ, ಜಮೀನುಗಳಲ್ಲಿ ಕೊಲೆ ಮಾಡಿದ್ದಾರೆ, ಕೊಲೆಗಳಾಗಿದ್ದೀವಿ, ನಮ್ಮ ಹೆಣ್ಣು ಮಕ್ಕಳನ್ನ ಎತ್ಕೊಂಡೋಗಿ ಅತ್ಯಾಚಾರ ಮಾಡಿದ್ದಾರೆ, ಅತ್ಯಾಚಾರನೂ ಮಾಡಿಸ್ಕೊಂಡಿದ್ದೀವಿ. ಅದಕ್ಕಿಂತ ಮೊದಲಿಗೆ ಅದಕ್ಕಿಂತ ಮುಖ್ಯ ಬಹುತೇಕವಾಗಿ ಈ ದೇಶದ ದೇಶಕ್ಕೆ ಮಾತ್ರ ಸೀಮಿತವಲ್ಲದ ವಿಶ್ವಕ್ಕೆ ವಿಶ್ವಮಾನವನಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಕಾಯ್ದೆಗಳ ಅಡಿಯಲ್ಲಿ ಬರ್ತಕ್ಕಂಥ ನಡೀತಕ್ಕಂಥ ಆಡಳಿತಗಳು ಇನ್ನೊಂದು ಇನ್ನೊಂದು ಅಂಥ ಮಹಾ ಮಾನವತೆವಾದಿಯ ತಲೆನೂ ಕತ್ತರಿಸಿದ್ದಾರೆ, ಆಗ್ಲೂ ಸುಮ್ಮನೆ ಇದ್ದೀವಿ. ಅವ್ರ ಕೈ ಕತ್ತರಿಸಿದ್ದಾರೆ, ಆಗ್ಲೂ ಸುಮ್ಮನೆ ಇದ್ದೀವಿ. ಅವರು ವಾಯು ವಿಹಾರಕ್ಕೆ ತೆರಳುವಂಥ ಸಂದರ್ಭದಲ್ಲಿ ಅವರು ಸ್ಟಿಕ್ ವಾಯು ವಿಹಾರಕ್ಕೆ ಇಟ್ಕೊಂಡಿರ್ತಕ್ಕಂಥ ಸ್ಟಿಕ್ಕನ್ನು ಮುರಿದ್ರು, ಕೋಲನ್ನು ಮುರಿದ್ರು, ಆಗ್ಲೂ ಸುಮ್ಮನೆ ಇದ್ದೀವಿ. ಅವ್ರು ಹಾಕೊಂಡಿರೋ ಕನ್ನಡಿಕನ್ನು ಮುರಿದ್ರು, ಆಗ್ಲೂ ನಾವು ಸುಮ್ಮನೆ ಇದ್ದೀವಿ. ಇಷ್ಟೆಲ್ಲ ನಾವು ಸುಮ್ಮನೆ ಇದ್ರು, ನಾವು ಶಾಂತಿ ಪ್ರಿಯರಾಗಿದ್ದರೂ ಕೂಡ ನಮ್ಮನ್ನ ಒಂದಲ್ಲ ಒಂದು ರೀತಿ ನಮಗೆ ಹಿಂಸೆಗಳನ್ನ ಕೊಟ್ಟು ಬರ್ತಾನೇ ಇದ್ದಾರೆ ಅಂತ ಹೇಳಿದ್ರೆ ನಾವು ಇನ್ನು ಎಷ್ಟು ಸಹನೆಯಿಂದ ಇರಬೇಕು, ಎಷ್ಟು ತಾಳ್ಮೆಯಿಂದ ಇರಬೇಕು, ಎಷ್ಟು ಶಾಂತಿ ಪ್ರಿಯರಾಗಿರ್ಬೇಕು ಅನ್ನುವಂಥದ್ದನ್ನು ನಾವೆಲ್ಲ ಇವತ್ತಿನ ದಿವಸ ಮನದಟ್ಟು ಮಾಡ್ಕೋಬೇಕು. ಎಪ್ಪತ್ತೊಂಬತ್ತು ವರ್ಷಗಳಾಯ್ತು ಸ್ವಾತಂತ್ರ್ಯ ಬಂದು. ಯಾರಿಗೆ ಸ್ವಾತಂತ್ರ್ಯ ಬಂದಿದೆ? ದಲಿತರು ನಮ್ಗೆ ಸ್ವಾತಂತ್ರ್ಯ ಬಂದಿದೆಯಾ? ನಮ್ಮ ಆಸ್ತಿಗಳು ಕಬಳಿಕೆ ಮಾಡ್ತಾ ಇದ್ದಾರೆ, ನಮ್ಮ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡ್ತಾ ಇದ್ದಾರೆ, ನಮ್ಮನ್ನು ಕೊಲೆಗಳು ಮಾಡ್ತಾ ಇದ್ದಾರೆ, ನಮ್ಮನ್ನು ಸುಲಿಗೆಗಳು ಮಾಡ್ತಾ ಇದ್ದಾರೆ, ನಮ್ಮ ಮೇಲೆ ಕೇಸುಗಳು ಹಾಕ್ತಾ ಇದ್ದಾರೆ, ನಮ್ಮನ್ನು ರೌಡಿಗಳಂತಾರೆ, ನಮ್ಮನ್ನು ಗೂಂಡಗಳಂತಾರೆ. ಇನ್ನು ಎಲ್ಲಿ ಬಂದಿದೆ ನಮಗೆ ಸ್ವಾತಂತ್ರ್ಯ ಎನ್ನುವಂಥದ್ದನ್ನು ದಯವಿಟ್ಟು ಎಲ್ಲರೂ ನಾವು ಮನದಟ್ಟು ಮಾಡ್ಕೋಬೇಕು. ಅಂತ ಒಂದು ಇಂಥ ಒಂದು ನಿದರ್ಶನ ಅಂತ ಹೇಳಿದ್ರೆ ಈ ಒಂದು ಕಾಲಮಾನಕ್ಕೆ ಈ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಒಬ್ಬ ದಲಿತ ಮಹಿಳೆ ಕ್ಯಾಸಂಬಳ್ಳಿ ಹೋಬಳಿ ಬಳ್ಳಗೆರೆ ಗ್ರಾಮದ ಒಬ್ಬ ದಲಿತ ಮಹಿಳೆ ರಾಜಮ್ಮ ಹನುಮಪ್ಪ ಎಂಬುವರು ಬೇರೆಡೆಗೆ ಎರಡು ಎಕರೆ ಜಮೀನನ್ನು ಒಂದು ಲಕ್ಷದ ಮಾರಾಟ ಮಾಡಿ ಅದೇ ಕ್ಯಾಸಂಬಳ್ಳಿ ಹೋಬಳಿಯ ಚಿಕ್ಕ ಕಂಬಳಿ ಗ್ರಾಮದ ವಾಸಿಗಳಾದ ಅವರು ಬೀರ ಅದು ರೆಡ್ಡಿ ಥು ನಾಚಿಕೆ ಆಗ್ಬೇಕು ಆ ರೆಡ್ಡಿಗೆ. ರೆಡ್ಡಿ ಜನಾಂಗಕ್ಕೆ ನಾವು ಮಾಡ್ಬೇಕಂತ ಒಲೆ ಮಾತಿಗೆ ನಾವು ಮಾಡ್ಬೇಕಿಂತ ಕೆಲಸ ಮಾರಾಟ ಮಾಡಿರ್ತಕ್ಕಂಥದ್ದು ನಾವು ಕದಿಕೋಬೇಕು, ಕಸಿದ ಪ್ರಯತ್ನ ಪಡಬೇಕು. ಆದರೆ ಕೊಟ್ಟ ಮಾತನ್ನು ನೀಡ್ತಕ್ಕಂಥವ್ರು ನಾವು. ನಾವು ಒಲೆ ಮಾತಿನ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆಯಿಂದ ಹೇಳ್ಕೊಡ್ತೀವಿ, ನನಗೇನು ಬೇಸರ ಇಲ್ಲ. ನಾನು ಹುಟ್ಟಿರ್ತಕ್ಕಂಥ ಒಲೆ ಮಾತಿಗಳಾದ್ರೂ ಕೂಡ ನಾವಿವತ್ತು ಕೊಟ್ಟ ಮಾತನ್ನು ನಡ್ತಿದ್ದೀವಿ. ಆದರೆ ಈ ನೀತಿಘಟ್ಟ ಈ ರೆಡ್ಡಿ, ಈ ನೀತಿಘಟ್ಟ ಶ್ರೀರಾಮ ರೆಡ್ಡಿ, ಸುಬ್ರಹ್ಮಣ್ಯ ರೆಡ್ಡಿ, ಆತನ ಮಕ್ಕಳಾದ ದಲಪಾಲ ರೆಡ್ಡಿ, ವಿನಯ್ ರೆಡ್ಡಿ ಮತ್ತು ಮಹೇಶ್ ಎಂಬುವಂಥವರು ಒಬ್ಬ ದಲಿತ ಮಹಿಳೆಗೆ ಮಾರಾಟ ಮಾಡಿರ್ತಕ್ಕಂಥ ಜಮೀನನ್ನ ಮತ್ತೆ ಕಸಿದುಕೊಳ್ಳಿ ಐವತ್ತ ಏಳು ಸಬ ಆರರ ಜಮೀನನ್ನ ತಂದೆಯ ಹೆಸರಿನಲ್ಲಿರ್ತಕ್ಕಂಥ ಪಹಣಿಯನ್ನ ಸುಬ್ರಹ್ಮಣ್ಯ ರೆಡ್ಡಿ ಮಾರಾಟ ಮಾಡಿದ್ದಾನೆ. ಅವರ ದೊರಸ್ವಾಮಿ ರೆಡ್ಡಿ ಅವರ ಚಿಕ್ಕಪ್ಪನ ಮಗ ಶ್ರೀರಾಮ ರೆಡ್ಡಿ ಸಾಕ್ಷಿನೂ ಹಾಕಿದ್ದಾನೆ. ಅಂತ ಒಂದು ಅವನು ಮಾರಾಟ ಮಾಡಿದ್ದಾನೆ, ಇವನು ಸಾಕ್ಷಿ ಆಗಿದ್ದಾನೆ.
ರಾಜಮ್ಮ ಇರ್ತಕ್ಕಂಥದ್ದು ಕೊಂಡಿದ್ದಾರೆ, ಕ್ರಯ ಶುದ್ಧ ಕ್ರಯ ಮಾಡಿದ್ದಾರೆ. ಆವತ್ತಿನಿಂದ ಎರಡ್ ಸಾವಿರದ ಎರಡರಿಂದ ಇಂದಿನ ಎರಡ್ ಸಾವಿರದ ಇಪ್ಪತ್ತೈದರ ತನಕ ಅವರ ಸ್ವಾಧೀನ ಅನುಭವದಲ್ಲಿದ್ದು, ಉಳುಮೆದಾರರಾಗಿದ್ದು, ಜಿರಾಯಿತಿದಾರರಾಗಿದ್ದು, ಜಿರಾಯಿತು ಮಾಡ್ತಾ ಇದ್ರೂ ಒಂದಲ್ಲ ಒಂದು ರೀತಿ ಕಿರುಕುಳ ಕೊಡುವುದಲ್ಲದೆ ಹತ್ತಡಿ ಜಾಗ ಕೊಡು ನಿನಗೆ ಹೆಸರಿಗೆ ಪಾಣಿ ಮಾಡ್ತೀನಿ ಅಂತಾರೆ. ಆಗ ಈಗಾಗಲೇ ಆತನ ಮಕ್ಕಳ ಹೆಸರಿಗೆ ನೋಂದಣಿ ಮಾಡಿಕೊಟ್ಟಿರ್ತಕ್ಕಂಥ ಈ ಕಿಡಿಗೇಡಿಗಳು ಇವತ್ತಿನ ಸಾವಿರ ಮಕ್ಕಳ ಹೆಸರಿಗೆ ಪಾಣಿ ಮಾಡಿಕೊಂಡಿದ್ದಾರೆ. ಮೊಮ್ಮಕ್ಕಳು ನಮ್ಮ ತಾತನ ಆಸ್ತಿ ಬೇಕು, ನಾಚಿಕೆ ಆಗ್ಬೇಕು ನಿನಗೆ. ನಿಮ್ಮ ತಾತನ ಆಸ್ತಿ ಪುಕ್ಸಾಟೆ ಕೊಂಡಿಲ್ಲ, ನಿಮ್ಮ ತಾತನ ಆಸ್ತಿಯನ್ನ ಅರವತ್ತು ಸಾವಿರ ರೂಪಾಯಿಗಳನ್ನು ನಾವು ಕೊಟ್ಟು ಎರಡು ಸಾವಿರದ ಎರಡರಲ್ಲಿ ಖರೀದಿ ಮಾಡಿದ್ದೀವಿ. ನಿಮ್ಮ ತಾತ ದೊರೆಸ್ವಾಮಿ ರೆಡ್ಡಿ ಹಸುನೀಗಿದ್ರೂ ಸಹನುವೆ ನಿಮ್ಮ ತಂದೆ ಸುಬ್ರಹ್ಮಣ್ಯ ರೆಡ್ಡಿ ಮತ್ತು ಶ್ರೀರಾಮ ರೆಡ್ಡಿ ವಂಚಿಸಿದ್ದಾರೆ, ಆಗಲೇ ಚೀಟ್ ಮಾಡಿದ್ದಾರೆ. ತಂದೆಯ ತಾ ಅದು ತಂದೆಯ ಹೆಸರಲ್ಲಿರ್ತಕ್ಕಂಥ ಯಾವುದೇ ರೀತಿಯ ಪಾವತಿ ವಾರಸುಗಳು ಮಾಡಿಕೊಳ್ಳದೆ ತಂದೆಯ ಹೆಸರಿನಲ್ಲಿರ್ತಕ್ಕಂಥದ್ದನ್ನು ನೇರವಾಗಿ ರಾಜಮ್ಮ ಹೆಸರಿಗೆ ಯಾವ ರೀತಿ ನೋಂದಣಿ ಮಾಡಿಕೊಟ್ರು ಅನ್ನುವಂಥದ್ದನ್ನು ತನಿಖೆ ಆಗಬೇಕು. ಅದಕ್ಕೆ ಆ ರಾಜಮ್ಮನ ಹೆಸರಿಗೆ ಏನು ನೋಂದಣಿ ಆಗಿದೆಯೋ, ನೋಂದಣಿ ಕಾಪಿದೆಯಲ್ಲಯ್ಯ ಆಯ್ತು, ನೋಂದಣಿ ಆಗಿರ್ತಕ್ಕಂಥದ್ದನ್ನ ಅವರ ಹೆಸರಿಗೆ ಪಾಣಿ ಆಗಿರ್ತಕ್ಕಂಥದ್ದನ್ನ ಕೈ ಬಿಟ್ಟು ಅದನ್ನ ಇದು ಸಹಾಯಕ ಸಹಾಯಕ ಕಮಿಷನರ್ ಅವರ ಮುಖೇನರಾದರೂ ನಮಗೆ ಇದನ್ನು ಇತ್ಯರ್ಥ ಮಾಡಿಕೊಡ್ಬೇಕು. ಇದು ತಾಲೂಕು ದಂಡಾಧಿಕಾರಿ ತಾಲೂಕು ದಂಡಾಧಿಕಾರಿ ದಂಡಾಧಿಕಾರಿಗಳ ಕೈಯಲ್ಲಾಗುವಂಥ ಕೆಲಸವಲ್ಲ, ಅದು ನಮಗೂ ಗೊತ್ತು. ಇದು ಏನಿದ್ರು ಎ ಸಿ ಕಚೇರಿಯಲ್ಲೇ ಆಗಬೇಕು ಅನ್ನೋಂಥದ್ದು ನಮಗೂ ಗೊತ್ತು. ದಯವಿಟ್ಟು ಇದಕ್ಕೆ ನಾವು ನೀವು ಶಿಫಾರಸು ಮಾಡಿ ಇದು ತಾಲೂಕು ದಂಡಾಧಿಕಾರಿ ಕಚೇರಿಯಿಂದ ನಮ್ಮ ಎ ಸಿ ಕಚೇರಿಗೆ ಇದನ್ನು ರವಾನಿಸಿ ಅತಿ ಶೀಘ್ರವಾಗಿ ಅವರ ಹೆಸರಿಗೆ ಪಾಣಿ ವಗೈರೆಗಳಾಗುವಂಥ ರೀತಿಯಲ್ಲಿ ಅವ್ರಿಗೆ ಅನುವು ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಅವ್ರಿಗಾಗಿರ್ತಕ್ಕಂಥ ಖಾತೆನ ಮತ್ತು ಪಾಣಿನ ರದ್ದು ಮಾಡಿ ದಯವಿಟ್ಟು ಶುದ್ಧ ಕ್ರಯ ಆಗಿರ್ತಕ್ಕಂಥ ಒಬ್ಬ ದಲಿತ ಮಹಿಳೆ, ನೊಂದ ಮಹಿಳೆ, ಎರಡು ಸಾವಿರದ ಎರಡರಲ್ಲಿ ಖರೀದಿ ಮಾಡಿರ್ತಕ್ಕಂಥ ಜಮೀನು, ಅದನ್ನು ನಾವು ಇದನ್ನು ಓದಬೇಕು ಸರ್, ಇಲ್ಲ ಹಂಗೆ ಕೊಟ್ಟರು ನಡೀತದೆ. ಹಾಂ, ಇದನ್ನು ದಯವಿಟ್ಟು you please you care it sir.
ಏನೋ ಸರ್, ದೀನ ದಲಿತರು.
ಹ್ಞೂ ಸರ್, ದಯವಿಟ್ಟು ಸರ್ ಪ್ಲೀಸ್. ಇದಕ್ಕೇನಾದರೂ ಹಾಂ ಅವ್ರು ತಂದು ಕೊಡ್ತಾರೆ, ಅಪ್ಲಿಕೆಂಟ್ ತಂದು ಕೊಡ್ತಾರೆ.